Hi friends, welcome to Karmaguru Infotainment. ಇವತ್ತಿನ ವಿಡಿಯೋದ ವಿಶೇಷ ಏನಂದರೆ, ನಮ್ಮ ಕರ್ಣ ಕೃಷ್ಣ ಆಗ್ತಾನೆ. ಅಂದರೆ ಅವನಿಗಿವಾಗ ಇಬ್ಬರು ತಾಯಂದಿರು ಕೂತು ಪೌಡ್ರ್ ಹಚ್ಚಿ ಮೇಕಪ್ ಮಾಡ್ತಿದ್ದಾರೆ. ಇನ್ನೊಂದು ಏನು ವಿಷಯ ಗೊತ್ತಾ, ಎಲ್ಲ ಮಕ್ಕಳಿಗೂ ಕೂರಿಸ್ಕೊಂಡು ಮೇಕಪ್ ಮಾಡ್ತಾರೆ, ಬಟ್ ಕರ್ಣನಿಗಂತೂ ಅದು ಪಾಸಿಬಿಲಿಟಿ ಇಲ್ಲ. ಇವಾಗ ನೀವು ಕೂಡ ವಿಡಿಯೋದಲ್ಲಿ ನೋಡ್ತಾನೆ ಇದ್ದೀರಾ, ಅವನೊಂದು ಚೂರು ಬಣ್ಣ ಹಚ್ಚಬೇಕಂದ್ರೂ ಕೂಡ ಕೈಯನ್ನು ಮೇಲ್ ಕೆಳಗೆ ಮಾಡ್ತಿದ್ದಾನೆ. ಅದಕ್ಕೋಸ್ಕರ ಕೈಯಲ್ಲಿ ಮೊಬೈಲ್ ಕೊಟ್ಟು ಕೂರಿಸಿದ್ರು ಕೂಡ ಕೇಳ್ತಿಲ್ಲ. ಒಂದೂವರೆ ಗಂಟೆಗೆ ಆ್ಯಕ್ಚುಲಿ ಇಲ್ಲಿ ಪ್ರೋಗ್ರಾಮ್ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನಾವು ಇವನನ್ನು ರೆಡಿ ಮಾಡಿಕೊಂಡು ಇನ್ನು ಕರ್ಕೊಂಡು ಹೋಗಬೇಕು. ಈಗ ಟೈಮ್ ಆಯಿತು ಹನ್ನೆರಡುವರೆ. ಒಂದೂವರೆ ಗಂಟೆ ಅಂದರೆ ನಮಗೆ ಹೋಗೋಕ್ಕೊಂದು ಮಿನಿಮಮ್ ಫಿಫ್ಟೀನ್ ಮಿನಿಟ್ಸ್ ಬೇಕೇ ಬೇಕು ಗಾಡಿಯಲ್ಲಿ. ಸೊ ಇವಾಗ ರೆಡಿ ಆಗ್ತಿದೆ, ಪಟ ಪಟ ಅಂತ ರೆಡಿ ಮಾಡ್ತಿದ್ದಾರೆ. ಇನ್ನು ಡ್ರೆಸ್ ಹಾಕ್ಲಿಕ್ಕಿದೆ, ಮತ್ತು ಕಾಲಿಗೆ ಕೈಗೆ ಗೆಜ್ಜೆ ಬಣ್ಣ ಬಣ್ಣದ್ದು ಒಡವೆ ವಸ್ತ್ರಗಳನ್ನೆಲ್ಲ ಉಡಿಸ್ಲಿಕ್ಕಿದೆ. ಅದು ಹೇಗೆ ಏನು ಅಂತ ಮುಂದೆ ನೋಡೋಣ. ಒಂದೂವರೆ ಗಂಟೆಗೆ ನಾವು ಅಲ್ಲಿ ಎಂಟರ್ ಆದಮೇಲೆ ಅಲ್ಲೊಂದು ಸ್ವಲ್ಪ ಮಕ್ಕಳು ಇರ್ಬೋದು ಮೋಸ್ಟ್ಲಿ. ಆಮೇಲೆ ನಮ್ಮ ಕರ್ಣಂದು ಸ್ಟೇಜ್ ಎಂಟ್ರಿ ಆಗುತ್ತೆ. ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಹತ್ತಿದ್ದಾನೆ. ನಮಗೂ ಒಂದು ಮನಸ್ಸಲ್ಲಿ ದುಗುಡ ದುಮ್ಮಾನ ಅಂತ ಇದೆ. ಅಂದರೆ ಇವನು ಏನು ಅಲ್ಲಿ ಮಾಡ್ತಾನೋ ಇಲ್ವೋ ಅಂತಂತೂ ಕನಸಲ್ಲೂ ಕೂಡ ನಾವು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಡಿಫಿಕಲ್ಟ್ ಆಗಿದೆ. ಇಲ್ಲಿ ಮನೆಯಲ್ಲಂತೂ ತುಂಬ ಚೂಟಿ ಆಗಿದ್ದಾನೆ. ನಮ್ಮ ಮುಂದಂತೂ ಎಲ್ಲ ಆ್ಯಕ್ಟಿಂಗ್ ಕೂಡ ಬರುತ್ತೆ, ಅಂದರೆ ಹಾಡು ಹಾಡ್ತಾನೆ, ಡ್ಯಾನ್ಸು ಮಾಡ್ತಾನೆ, ಎಲ್ಲನೂ ಮಾಡ್ತಾನೆ. ಬಟ್ ಅಷ್ಟು ಪಬ್ಲಿಕ್ ಮುಂದೆ ಒಂದೇ ಸಲ ನೋಡುವಾಗ ಏನು ಅನ್ಸತ್ತೋ ಇವನಿಗೆ, ಏನು ಮಾಡ್ತಾನೋ ಇಲ್ಲೋ ಅಂತ ನಮಗೂ ಕೂಡ ಗೊತ್ತಿಲ್ಲ. ಅದನ್ನು ಸ್ಟೇಜಲ್ಲೇ ನೋಡೋಣ. ಇವಾಗ ಮೇಕಪ್ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಆಯ್ತು ಅನ್ಸುತ್ತೆ. ಮೊಬೈಲ್ ಅಂತೂ ಕೈಯಿಂದ ಕೆಳಗೆ ಇಡೋ ಮಾತೇ ಇಲ್ಲ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನನಗೆ ಕರ್ಣನನ್ನು ನೋಡಿದಾಗ ಕಾಣಿಸೋದು, ಇವನು ನಿದ್ದೆ ಮಾಡೋ ಟೈಮ್ ಬೇರೆ ಆಯಿತು. ಸ್ನಾನ ಮಾಡಿದ ಮೇಲೆ ಸ್ವಲ್ಪ ಊಟ ಮಾಡಿಕೊಂಡು ಆಮೇಲೆ ನಿದ್ದೆ ಮಾಡ್ತಾನೆ. ಇವನು ಪ್ರೀತಿಯ ಅಜ್ಜಿ ಇವನಿಗೆ ಫಸ್ಟಿಗೆ ಊಟ ಕೊಟ್ಟು ಸ್ನಾನ ಎಲ್ಲ ಮಾಡಿಸಿ ನಿದ್ದೆ ಮಾಡಿಸೋ ಟೈಮು. ಇನ್ನು ಸ್ಟೇಜ್ ಹತ್ತೋ ಮುಂಚೆ ಇವನೇನಾದರೂ ಮಲಗಿಬಿಟ್ರೆ ನಮ್ಮ ಪಾಡು ದೇವರೇ ಬಲ್ಲ. ಇನ್ನು ನೋಡೋಣ, ಇನ್ನು ಜಾಸ್ತಿ ಏನು ಟೈಮ್ ಇಲ್ಲ, ಸ್ವಲ್ಪ ಹೊತ್ತು ಅಷ್ಟೇ ಉಳಿದಿದೆ. ಆಲ್ಮೋಸ್ಟ್ ಇವಾಗ ನಮ್ಮದು seventy five percent Krishna ready ಆದ. ಈಗ ಕರ್ಣನ ಪ್ರೀತಿಯ ಚುಕ್ಕಿ ಬಂದ್ಲು. ಚುಕ್ಕಿ ಬಂದಮೇಲೆ ನಾನು ಅಂದ್ಕೊಂಡಿದ್ದೆ ಅವಳ ಕೈಯಲ್ಲಾದರೂ ಇವನು ಮೊಬೈಲ್ ಕೊಡ್ತಾನಂತೇಳಿ, ಬಟ್ ಕೊಡೋ ಮಾತೇ ಇಲ್ಲ ಅಂದ್ಕೋತೇನೆ. ಮೇಕಪ್ ಇವಾಗ ಫೈನಲ್ ಸ್ಟೆಪ್ಪಲ್ಲಿದೆ. ಇಬ್ಬರು ಅಮ್ಮಂದಿರು ಕೂಡ ಸೇರಿ ಇವನಿಗೋಗ ಬಳೆ ತೊಡಿಸ್ತಿದ್ದಾರೆ. ಕರ್ಣ ಮುದ್ದು ಮುದ್ದಾಗಿ ಕೃಷ್ಣನ್ ಥರನೇ ಕಾಣಿಸ್ತಿದ್ದಾನೆ. ಇನ್ನು ಮುಂದಿನ ಹಂತದಲ್ಲಿ ಇವನಿಗೆ ಏನೇನು ಮಾಡಿಸ್ತಾರಂತ ನನಗೂ ಕೂಡ ಡೌಟ್ ಇದೆ. ಮುದ್ದು ಕೃಷ್ಣನಿಗೆ ಮುದ್ದಾಗಿ ವೇಷ ಹಾಕಿಸಿ ಇನ್ನೇನು ಹೊರಡಿಸ್ಬೇಕು ಅನ್ನೋಷ್ಟೊತ್ತಿಗೆ ಇವನು ಗಲ್ಲದ ಮೇಲಿದ್ದ ಬಣ್ಣ ತೆಗ್ದ. ತೆಗ್ದಿದ್ದಂದರೆ ಏನೋ ಮಾಡ್ಕೊಂಡ. ಇವಾಗ ಮತ್ತೆ ಅದನ್ನು ಹಚ್ಚೋ ಕೆಲಸನ ಇವನು ಚಿಕ್ಕಮ್ಮ ಮಾಡ್ತಿದ್ದಾರೆ. ಇನ್ನು ಮನೆಯವರಿಗೆಲ್ರಿಗೂ ಕಟ್ಟ ಕಡೆಯಲ್ಲಿ ಮನಸ್ಸಲ್ಲಿ ಮೂಡಿದಂಥ ಒಂದೇ ಒಂದು ಪ್ರಶ್ನೆ, ಇವನಿಗೆ ಯಾವ ಸಾಂಗ್ ಹಾಕೋಣ ಸ್ಟೇಜ್ ಮೇಲೆ ಎಂಟರ್ ಆಗುವಾಗ ಅಂತೇಳಿ. ಇವಾಗ ನಾನು ಚುಕ್ಕಿಯನ್ನೇ ಕೇಳ್ತೇನೆ, ಚುಕ್ಕಿ ಯಾವುದೇ ಸಾಂಗ್ ಹಾಕೋದು ಇವನಿಗೆ ಇವತ್ತು?
ನೀವು ಫಸ್ಟಿಗೆ ಯಾವ್ದು ಡಿಸೈಡ್ ಮಾಡಿದ್ರಿ?
ಅದು ಯಾವುದೋ ಒಂದು ಬೆಣ್ಣೆಯ ಕದ್ದ ಎಂಥದೋ ಒಂದು ಹೇಳಿದರು, ಅದನ್ನೇ ಹಾಕುವಂತಿದ್ವು.
ನಂಗನ್ನಿಸ್ತದೆ ಡಿಡಿಕ ಸಾಂಗ್ ಉಂಟಲ್ಲ, ಅದು ಹಾಕಿದ್ರೆ ಒಳ್ಳೇದು.
ಹ್ಞೂ
ಆ ಚಿಕ್ಕ ಹುಡುಗಿಯನ್ನು ನೋಡಿ ಅವನು ಯಾವತ್ತು ಸ್ಮೈಲ್ ಕೊಡ್ತಾ ಇದ್ದ.
ಹ್ಞೂ ಹ್ಞೂ
ಈಗ ಸಹ ನೋಡಿ ನೋಡಿ.
ಅದೇ ಹಾಡು ಇವಾಗ ಹಾಕ್ಕೊಂಡು ಕುಣಿಸಿದ್ರೆ ಕುಣಿತಾನ ಅನ್ಸತ್ತಲ್ಲ. ಸರಿ, ಅದೇ ಡಿಡಿಕ ಹಾಡನ್ನೇ ಹಾಕೋಣ.
ಗ್ಯಾರಂಟಿ.
ಅದನ್ನು ಹಾಕಿಬಿಟ್ಟು ಇವನನ್ನು ಸ್ಟೇಜ್ ಮೇಲೆ ಫಸ್ಟ್ ಟೈಮ್ ಎಂಟರ್ ಮಾಡೋಣ. ಇನ್ನು ಕಾಮಿಡಿ ಟೈಮ್ ಸ್ಟಾರ್ಟ್ ಆಗತ್ತೆ. ಇನ್ನು ಕೃಷ್ಣನಿಗೆ ಡಿಡಿಕ್ಕ ಡಿಡಿಕ್ಕ ಸಾಂಗನ್ನು ಪ್ರಾಕ್ಟೀಸ್ ನೋಡಿ ಇಲ್ಲಿ. ಕರ್ಣನಿಗೆ ಮೂರು ಜನ ಸೇರಿ ಮೇಕಪ್ ಮಾಡಿದ್ದಾರೆ. ಇಲ್ಲಿ ವಿಷಯ ಏನು ಗೊತ್ತಾ, ಒಬ್ಳಿಗೆ ಮೇಕಪ್ ಚಿಂತೆ, ಒಬ್ಳಿಗೆ ಡ್ಯಾನ್ಸ್ ಚಿಂತೆ, ಇನ್ನೊಬ್ಳಿಗೆ ಫೋಟೋಗ್ರಫಿ ಚಿಂತೆ. ಇನ್ನು ಇವ್ರ ಚಿಂತೆ ಮಧ್ಯೆ ಈ ಕರ್ಣ ಮಲಗಿಲ್ಲ ಅಂದರೆ ಸಾಕು, ಅಷ್ಟೇ ನನಗೆ ಬೇಕಾಗಿರೋದು.
ಕರ್ಣ ಹಾಯ್ ಹೇಳು, ನಮಸ್ತೆ, ಹಾಯ್ ನಮಸ್ತೆ.
ಇವತ್ತು ನಮ್ಮ ಕರ್ಣ ಕೃಷ್ಣ ದೇವರಾಗಿದ್ದಾನೆ. ಆದರೂ ಕೂಡ ಇವನು ರೆಗ್ಯುಲರ್ ಪರಿಪಾಠ ಇದೆ. ಅಂದರೆ ಮನೆಯಿಂದ ಹೊರಗೆ ಹೋಗುವಾಗ ದೇವರಿಗೊಂದ್ಸಲ ಕೈ ಮುಗಿದು ಹೋಗೋದು ಇವನ ವಾಡಿಕೆ, ಅದು ನಿತ್ಯದ ಕೆಲಸ. ಮತ್ತು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅವರು ಎಲ್ರಿಗೂ ಹಾಯ್ ಬಾಯ್ ಹಾಯ್ ಬಾಯ್ ಅಂತ ಹೇಳ್ತಾನೆ ಹೋಗ್ತಿರ್ತಾನೆ. ಇದು ನಮ್ಮ ಪುಟಾಣಿ ಕೃಷ್ಣ ನೋಡಿ, ಬರೋ ವರ್ಷಕ್ಕೆ ಇವನಿಗೆ ಕೂಡ ಕೃಷ್ಣ ವೇಷ ಹಾಕಕ್ಕಿದೆ. ಈ ಸಲ ಪುಟಾಣಿ ಕೃಷ್ಣ ಆಗಿದ್ದಾನೆ. ಎಲ್ರಿಗೂ ಕೈ ಕಾಲು ಮುಗ್ದೆಲ್ಲ ಆದಮೇಲೆ ಇನ್ನು ಮನೆಯಿಂದ ಹೊರಗೆ ಹೋಗುವ ದೃಶ್ಯವನ್ನು ನೀವಿವಾಗ ನೋಡ್ತೀರಿ.
ಓಯ್ ಕೃಷ್ಣ, ಏನು
ವಾವ್, ಗೋಕುಲ ಪಾಲಕನೇ, ಓಹೋ ಗೋಕುಲ ಪಾಲಕನೇ. ಅಪ್ಪ ಎಂಚ ಯಾನ್ ಎಂಚ ಡ್ಯಾನ್ಸ್ ಮಾಡ್ತಾನೆ? ಅವಳು ಇಂಚನೆ ನಲ್ಪೋಡ ಎಗ್ ಬೊಕ ಬರ್ಲು ಹತ್ರ ನಲ್ಪಡ.
ಸಿನಿಮಾ ಇಲ್ಲಿ ಬಾಮ್ಮ.
ಎಂಚಪ್ಪ
ಅಚ್ಚೋ, ಏನ್ ಮಾಡ್ತಿದ್ಯಾ ಮಗನೇ?
ಅಪ್ಪ ಎಂಚ ಡ್ಯಾನ್ಸ್ ಮಾಡ್ತೀನಿ? ಗೋಕುಲ ಪಾಲಕನೇ, ಓಹೋ ಗೋಕುಲ ಪಾಲಕನೇ.
ಏನೋ ಮಗನೇ ಮಾಡ್ತಿದ್ಯಾ? ಅಚ್ಚೋ ಬಾ ಬಾ, ಮೆಲ್ಲ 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 ಮಗನೇ ಬಾ. ಎರಡು ಕೃಷ್ಣಸ್ ಇನ್ ಒನ್ ಫ್ರೇಮ್.
ಕರ್ಣ ಬಾ.
ಕರ್ಣ ಬಾ ಇಲ್ಲಿಮ್ಮ, ಕರ್ಣ ಬಾ ಹೋಗುವ. I love you. ಅಕ್ಕ ಸಾಕ ಸೆಟ್ ಮಾಡಿದ್ದು ಕಾಸ್ಟ್ಯೂಮ್, ಅಲ್ಲಿ ಹೋಗಿ ಇನ್ನೊಮ್ಮೆ ಮಾಡಲೇಬೇಕು ನಾವು. ಇಲ್ಲಿ ನಾವು ಎಷ್ಟು ಸೆಟ್ ಮಾಡಿದ್ರು ಅಲ್ಲಿ ಹೋಗೋ ತನಕ ಅದು ಗ್ಯಾರಂಟಿ ಉಳಿಸ್ಕೊಳ್ಳೋದಿಲ್ಲ ಅವ.
ಸ್ಟೇಜಲ್ಲಿ ಪ್ರಾಪರ್ಟಿ ಇರಲಿ ಅಂತೇಳಿ ಕೊಡ ಎಲ್ಲ ತಗೊಂಡಿದ್ದೇವೆ. ಬಟ್ ಇವಾಗ ಹೋಗೋಕ್ಕಿಂತ ಮುಂಚೆ ಕೊಡ ಒಡೆಯತ್ತೇನೋ ಅನಿಸುತ್ತೆ ನನಗೆ.
ಕರ್ಣ ಇಲ್ಲಿ ಬಾ, ಬಾ ಕರ್ಣ ಇಲ್ಲಿ ಬಾ. ಓಡಿ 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 ಬಂದು ನೀಡಿ ನೀಡಿ ದಿದಿಕ್ಕ. ಕರ್ಣ ನೋ ನೋ ಮಗ. ಸುಂದರಾಂಗದ ಸುಂದರಿ
ಕರ್ಣ ಕೃಷ್ಣನ ವೇಷ ಹಾಕ್ಕೊಂಡು ರೆಡಿಯಾಗಿ ಹೊರಗಡೆ ಬಂದು ನಿಂತಿದ್ದಾನೆ. ಮನೆಯವ್ರದ್ದು ಇನ್ನೂ ಹೊರಟಾಗಿಲ್ಲ, ಯಾವಾಗ ಬರ್ತಾರಂತ ಕೃಷ್ಣನು ಕಾಯ್ತಿದ್ದಾನೆ, ನಾನು ಕಾಯ್ತಿದ್ದೇನೆ.
ಏ ತೆಗ್ದು ಕಳ ಹಾಕ್ಬೇಡ, ಪೆಟ್ಟು ಕೊಡ್ತಾರೆ. ಬರಲ್ಲ ಬರಲ್ಲ.
ಕೃಷ್ಣ ಫ್ಯಾಮಿಲಿ ಸಮೇತ ಕಾರಲ್ಲಿ ಕೂತ.
ಇಷ್ಟು ಇವ್ರೆ. ನಾವು ಒಂದ್ ನಮ್ಮನೆದ್ರಲ್ಲಿ
ಅವನು ಮೇಕಪ್ ಹಾಕಿದ್ದಿಲ್ಲ, ಒಟ್ರಾಸಿ ಹಾಕಿದ್ದೇನೆ ಹಾಕಿದ್ದ.
ನಮ್ಮನೇಲಿ ಎಷ್ಟು ಕೃಷ್ಣ ಹೋಗ್ತಿದ್ದೇವೆ?
ಓ ರಾಧೆಗಲೇ ಒಂದೆರಡು ಮೂರ್ ಮೂರ್ ಜನ, ಕೃಷ್ಣ ಜನ ಒಂದೆರಡು
ಕೃಷ್ಣ ಒಬ್ಬ ಕೃಷ್ಣನಿಗೆ ನಾವು ಎಷ್ಟು ಜನ? ಆರು ಜನ ಹೋಗ್ತಿದ್ದೇವೆ.
ಆರು ಜನ. ಹಾ, ಗೋಪಾಲ ಕೃಷ್ಣಗಳೆಲ್ಲ ಒಂದು ಮುದ್ದು ಕೃಷ್ಣ, ಮತ್ತೆಲ್ಲ ಗೋಪಾಲ ಕೃಷ್ಣ.
ಅಲ್ಲಿ ಅಶೋಕಣ್ಣ.
ರಾಧೆಗಳು ಮೂರು.
ಕೃಷ್ಣ
ಕೃಷ್ಣ ಈ ಕಡೆ ನೋಡು,
ಮಗ
ಹಾ ಅಲ್ಲಿ ನೋಡು ರಾಧಾಕೃಷ್ಣ ಇಲ್ಲಿ ನೋಡ ಕೃಷ್ಣ.
ಅವ್ನು ನೋಡಲ್ಲ. ಕರ್ಣ ಇಲ್ಲ ನೋಡು ಮಗ.
ಹೀಗೆ
ವಾವ್, ಯಾವುದು?
ಫೈನಲಿ ನಾವು ರೀಚ್ ಆದ್ವಿ ಇವಾಗ ಕೃಷ್ಣ ವೇಷ ಸ್ಪರ್ಧೆಯ ಸ್ಥಳಕ್ಕೆ. ಇವಾಗ ಕರ್ಣನಿಗೆ ಫೈನಲ್ ಟಚಪ್ ಕೊಡ್ತಿದ್ದಾರೆ. ಇನ್ನು ಸ್ಟೇಜ್ ಪರ್ಫಾರ್ಮೆನ್ಸ್ ಬಾಕಿ ಇದೆ, ಕಾದು ನೋಡಿ ಹೇಗಿರತ್ತೆ ನಮ್ಮ ಕರ್ಣನ ಫಸ್ಟ್ ಟೈಮ್ ಸ್ಟೇಜ್ ಎಂಟ್ರಿ. ಕೃಷ್ಣವೇಷ ಸ್ಪರ್ಧೆಗೆ ಇವತ್ತು ನಾವು ಸ್ವಲ್ಪನೇ ಸ್ವಲ್ಪ ಪ್ರಾಪರ್ಟಿಯನ್ನು ಯೂಸ್ ಮಾಡ್ತಿದ್ದೇವೆ. ಒಂದು ಫ್ಲೋರಿಗೆ ಈ ರೀತಿ ಗ್ರಾಸ್ ಟೈಪ್ ಇದ್ದು ಒಂದು ಮ್ಯಾಟನ್ನು ಹಾಕ್ಕೊಂಡು ಹೀಗೆ ಮೂರು ಕೊಡ ಇಟ್ಕೊಂಡಿದ್ದೇವೆ. ಅದರಲ್ಲಿ ಒಂದರಲ್ಲಿ ಬೆಣ್ಣೆ ಅಂತೇಳಿ ಐಸ್ ಕ್ರೀಮನ್ನು ಹಾಕಿಟ್ಟಿದ್ದೇವೆ, ಅಂದರೆ ಕರ್ಣನಿಗೆ ಇಷ್ಟ ಐಸ್ ಕ್ರೀಮ್ ಅಂತೇಳಿ. ಇನ್ನೊಂದು ಸಣ್ಣ ಫ್ಲವರ್ಸ್ ಎಲ್ಲ ಇಟ್ಟು ಒಂದು ಸಣ್ಣ ಮಟ್ಟಿನ ಡೆಕೋರೇಷನ್ ರೆಡಿ ಮಾಡ್ಕೊಂಡು ಇವಾಗ ಕೃಷ್ಣನ ಸ್ಟೇಜ್ ಎಂಟ್ರಿ ಆಗ್ತಿದೆ. ತುಂಬಾ ಖುಷಿ ಆಗ್ತಿದೆ. ಮುದ್ದು ಕೃಷ್ಣ ಇವತ್ತು ಎಲ್ಲರ ಮುಂದೆ ಸ್ಟೇಜ್ ಮುಂದೆ ಬರ್ತಿದ್ದಾನೆ.
Ice cream. Wow super. Super. Wow super.
ಸ್ಟೇಜ್ ಮೇಲೆ ಕೃಷ್ಣ ಬೆರಳಲ್ಲಿ ಬೆಣ್ಣೆ ತಿಂತಿದ್ದವನು ಇಲ್ಲಿ ಫುಲ್ ಕೈಯಲ್ಲಿ ತಿಂತಿದ್ದಾನೆ. ಅಂದರೆ ಐಸ್ ಕ್ರೀಮ್ ಹೇಗಿದ್ರೂ ಖಾಲಿ ಆಗಲೇಬೇಕು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೋತೇವೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.